ಸ್ನೇಹಿತರೆ, ಈ ರಸ್ತೆಯಲ್ಲಿ ಪ್ರಯಾಣ ಮಾಡಬೇಕಾದ್ರೆ ಗುಂಡಿಗೆ ಗಟ್ಟಿ ಇರಬೇಕು. ಅದು ಯಾವುದು ಅಂತೀರಾ? ಎಚ್ ಡಿ ಕೋಟೆಯಿಂದ ಕಾಕನಕೋಟೆಗೆ ನೀವು ರಸ್ತೆ ಮಾರ್ಗವಾಗಿ ತೆರಳಬೇಕಾದ್ರೆ ನಿಮ್ಮ ಗುಂಡಿಗೆ ಹಾಗೂ ಮೈಯಲ್ಲಿರ್ತಕ್ಕಂಥ ಮೂಳೆಗಳು ಗಟ್ಟಿ ಇರಬೇಕು. ಯಾಕಂತೀರಾ? ಇದು ಕೇವಲ ನೆಪ ಮಾತ್ರಕ್ಕೆ ರಸ್ತೆ ಅಷ್ಟೇ. ಸಂಪೂರ್ಣವಾಗಿ ಹಳ್ಳಕೊಳ್ಳಗಳಿಂದ ತುಂಬಿದೆ. ಹೆಜ್ಜೆ ಹೆಜ್ಜೆಗಳಿಗೂ ಹಳ್ಳಗಳು ನಿಮ್ಮ ಸುಖಕರ ಪ್ರಯಾಣಕ್ಕೆ ಸವಾಲನ್ನೇ ಎಸೆಯುತ್ತವೆ. ಮಳೆ ಬಂದರಂತೂ ಪ್ರಯಾಣಿಕರು ಸುಸ್ತೋ ಸುಸ್ತು. ಹೌದು, ಇದು ಸುಮಾರು ಹದಿನಾಲ್ಕು ಕಿಲೋಮೀಟರ್ ಇದೆ. ಇದರಲ್ಲಿರ್ತಕ್ಕಂತಹ ಗುಂಡಿಗಳು ಯಾವಾಗಲೂ ಅಭಿವೃದ್ಧಿ ಮಂತ್ರವನ್ನ ಪಠಿಸುತ್ತಿರುವಂತಹ ಸಿಎಂ ಸಿದ್ದರಾಮಯ್ಯನವರನ್ನ ಅಣಕಿಸುವಂತೆ ಮಾಡುತ್ತಿದೆ. ಈ ರಸ್ತೆ ಡಾಂಬಾರು ಕಂಡು ಎಷ್ಟು ವರ್ಷಗಳಾಗಿದೆಯೋ ಗೊತ್ತಿಲ್ಲ. ಇಲ್ಲಿ ಸಂಚಾರ ಮಾಡಬೇಕೆಂದರೆ ನಿಮ್ಮ ಮೈಯಲ್ಲಿರ್ತಕ್ಕಂಥ ನಟ್ಟು ಬೋಲ್ಟುಗಳು ಸುಭದ್ರವಾಗಿರಬೇಕು. ಪ್ರಯಾಣ ಮುಗಿದ ನಂತರ ನೇರವಾಗಿ ಮೂಳೆ ತಜ್ಞರ ಬಳಿ ತೆರಳಬೇಕಾಗುತ್ತದೆ. ಈ ರಸ್ತೆಯಲ್ಲಿ ಪ್ರತಿದಿನ ಸಾವಿರಾರು ವಾಹನಗಳು ಓಡಾಡುತ್ತವೆ. ಎಷ್ಟೋ ಬಾರಿ ಚಕ್ರಗಳು ರಸ್ತೆಗಳು ಸಿಲುಕಿ ಪರದಾಡಿದಂತಹ ಉದಾಹರಣೆಯೂ ಇದೆ. ಐಷಾರಾಮಿ ವಾಹನಗಳಲ್ಲಿ ಓಡಾಡುವಂತಹ ನಮ್ಮ ಜನಪ್ರತಿನಿಧಿಗಳಿಗೆ ಹಾಗೂ ಅಧಿಕಾರಿಗಳಿಗೆ ಈ ರಸ್ತೆಯ ಎಫೆಕ್ಟ್ ಗೊತ್ತೇ ಇಲ್ಲ. ಒಮ್ಮೆ ಸರ್ಕಾರಿ ವಾಹನದಲ್ಲಿ ಈ ರಸ್ತೆಯಲ್ಲಿ ತೆರಳಿದ್ರೆ ಸಾಕು, ನರಕಯಾತನೆ ಏನೆಂಬುದು ಅರಿವಾಗುತ್ತದೆ. ರಸ್ತೆಗಳ ಅಭಿವೃದ್ಧಿಗಾಗಿ ಸರ್ಕಾರ ಕೋಟ್ಯಾಂತರ ಹಣವನ್ನ ಖರ್ಚು ಮಾಡುತ್ತಿದೆ. ಆದರೆ ಈ ರಸ್ತೆ ಮಾತ್ರ ದಿನೇ ದಿನೇ ಹದಗೆಡುತ್ತಲೇ ಇದೆ. ಈ ರಸ್ತೆಯಲ್ಲಿ ಸಂಚರಿಸುವಂತಹ ಪ್ರಯಾಣಿಕರು ಈಗಾಗಲೇ ಹೈರಾಣಾಗಿದ್ದಾರೆ. ಸ್ಥಳೀಯರು ಸಹನೆಯನ್ನ ಕಳೆದುಕೊಳ್ಳುವ ಮುನ್ನ ಈ ರಸ್ತೆಯನ್ನ ಅಭಿವೃದ್ಧಿಪಡಿಸಬೇಕಾಗಿದೆ. ಇಲ್ಲವಾದಲ್ಲಿ ಸರ್ಕಾರ ಸ್ಥಳೀಯರ ಕೆಂಗಣ್ಣಿಗೆ ಗುರಿಯಾಗಬೇಕಾಗುತ್ತದೆ.
ಇದ್ದಾರೆ. ಆದ್ರೆ ಇಲ್ಲಿ ಏನಾಗಿದೆ ಅಂದ್ರೆ, ಎಚ್ ಡಿ ಕೋಟೆಯಿಂದ ನಾವು ಕಾಡಿಗೆ ನಾವು ಹೋದಾಗ ಅಲ್ಲಿಂದ ಮಾನದವಾಡಿ ರಸ್ತೆ ಕಾಡಲ್ಲಿ ಹೋಗ್ಬೇಕಾದ್ರೆ ಮಧ್ಯದಲ್ಲಿ ಸಿಕ್ಕಾಪಟ್ಟೆ ಇಲ್ಲಿ ರೋಡ್ ರಸ್ತೆಗಳೇ ಸರಿ ಎಲ್ಲ ಹಳ್ಳ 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 ಹಳ್ಳ. ಇಲ್ಲೇನಾಗಿದೆ, ಸಾವಿರಾರು ವಾಹನಗಳು ಓಡಾಡ್ತವೆ. ಆದ್ರೆ ಸಾವಿರಾರು ವಾಹನಗಳು ಓಡಾಡಿದ್ರು ಸಹ ಇಲ್ಲಿ ಆ ತೆರಿಗೆ ಎಲ್ಲ ತಗೋತಾರೆ, ಇಲ್ಲಿ ಟೋಲ್ ಗೇಟ್ ಎಲ್ಲ ತಗೋತಾರೆ. ಅಷ್ಟೆಲ್ಲ ಇದು ಸಹ ಇವ್ರು ಯಾರು ಸಹ ಇದನ್ನ ನೋಡ್ತಾ ಇಲ್ಲ. ಯಾವ ತೆರಿಗೆ ಹಣ ಎಲ್ಲೂ ಹೋಗುತ್ತೆ ಅಂತ ಗೊತ್ತಾಗ್ತಾ ಇಲ್ಲ. ಟೋಲ್ನಲ್ಲಿ ತಗೊಳ್ಳೋ ಹಣ ಎಲ್ಲಿ ಎಲ್ಲೂ ಕೊಡ್ತಾರೆ ಅಂತ ಗೊತ್ತಾಗ್ತಿಲ್ಲ. ದಯವಿಟ್ಟು ನಾನು ಆ ಖಂಡ್ರೆ ಅವ್ರನ್ನ ಮನವಿ ಮಾಡ್ಕೊತಾ ಇದ್ದೀನಿ, ಮೊದಲು ಈ ರಸ್ತೆ ರೆಡಿ ಮಾಡಿಸಿ ನೀವು. ಕೇರಳದಲ್ಲಿ ರಸ್ತೆಗಳು ಚೆನ್ನಾಗಿದೆ, ಕರ್ನಾಟಕದ ಕಾಡು ಪ್ರದೇಶ ಬರ್ತಾ ಇದ್ದಂಗೆ ಎಲ್ಲ ಹಳ್ಳ ಕೊಳ್ಳಗಳು ಜಾಸ್ತಿ ಆಗ್ತಾ ಇದೆ, ಸುಮಾರು ವಾಹನಗಳು ಕೆಟ್ಟೋಗ್ತಾ ಇದೆ. ಆದ್ರೆ ಇಲ್ಲಿ ಎಂ ಎಲ್ ಎಗೂ ಸಹ ನಾವು ಮನವಿ ಮಾಡ್ತಾ ಇದ್ದೀವಿ, ದಯವಿಟ್ಟು ತಾವು ವಿಧಾನಸೌಧದಲ್ಲಿ ಆ ಹೌಸ್ ಅಲ್ಲಿ ತಾವು ಇದ್ರ ಬಗ್ಗೆ ಚಕರ ಎತ್ತಿ ಮಾತಾಡಿ, ಮೊದಲು ಇಲ್ಲಿ ಎಲ್ಲೋ ಕೆಲವು ಕಡೆ ಕಾಂಕ್ರೀಟ್ ರಸ್ತೆ ಹಾಕಿಸಿ, ಕೆಲವು ಕಡೆ ಡಾಂಬರ್ ಹಾಕಿಸಿ ಅಂತ ನಾನು ಕೇಳ್ಕೊತಾ ಇದ್ದೀನಿ. ಅಕಸ್ಮಾತ್ ತಾವು ಹಾಕ್ಲಿಲ್ಲ ಅಂದ್ರೆ ಈ ಜನಗಳ ಜೊತೆ ನಾವು ಸಹ ಸೇರಿ ಪ್ರತಿಭಟನೆ ಮಾಡಬೇಕಾಗತ್ತೆ. ಮೊದಲು ಈ ರಸ್ತೆನ ಸರಿ ಮಾಡಿಸಿ, ಅಲ್ಲಿ ನಾವು ಕೇರಳ ಎಲ್ಲರೂ ಹಾಗೆ ಅಂತಾರೆ, ಮೊದಲು ನೀವು ನಿಮ್ಮ ರಾಜ್ಯದ ರಸ್ತೆ ಸರಿ ಮಾಡಿಸಿ ಅಂತ. ದಯವಿಟ್ಟು ನೀವು ಈ ರಸ್ತೆನ ಸರಿ ಮಾಡಿಸ್ಬೇಕು ಅಂತ ನಾನು ಕೇಳ್ಕೊತಾ ಇದ್ದೀನಿ.